ನಿಜವಾಗ್ಲೂ ಕೂಡ ಆಲ್ ಓವರ್ ಕರ್ನಾಟಕದಿಂದ, ಕರ್ನಾಟಕದ 31 ಜಿಲ್ಲೆಯಿಂದ ಕೂಡ ದಿನದಿಂದ ದಿನಕ್ಕೆ ಕಸ್ಟಮರ್ಗಳು ಜಾಸ್ತಿ ಆಗ್ತಾನೆ ಇದೆ ನಮಗೆ. ಯಾಕೆಂದರೆ ನಮ್ಮ ಸಬ್ಸ್ಕ್ರೈಬರ್ಸ್, ನಮಗೆ ಸಬ್ಸ್ಕ್ರೈಬ್, ನಮ್ಮ ಯೂಟ್ಯೂಬ್ ಚಾನಲ್ ಅಭಿಮಾನಿಗಳು ಸಬ್ಸ್ಕ್ರೈಬ್ ಜಾಸ್ತಿ ಆದಂಗೆ, ಜಾಸ್ತಿ ಆಗ್ತಾ ಹೋದಂಗೆ ನಮಗೆ ಕಸ್ಟಮರ್ಗಳು ಕೂಡ ವಿಸಿಟ್ ಮಾಡುವಂಥದ್ದು, ಕಸ್ಟಮರ್ಗಳು, ಗ್ರಾಹಕರುಗಳು ಜಾಸ್ತಿ ಆಗ್ತಾನೆ ಹೋಗ್ತಾ ಇದ್ದಾರೆ. ಯಾಕೆಂದರೆ ತುಂಬ ಜನಗಳು ನನ್ನ ಮೇಲೆ ಬೇಜಾರಾಗಿದ್ದಾರೆ. ಯಾಕೆಂದರೆ call ರಿಸೀವ್ ಮಾಡಲ್ಲ, call ರಿಸೀವ್ ಮಾಡಲ್ಲ, call ರಿಸೀವ್ ಮಾಡಲ್ಲ. ಯಾಕೆಂದರೆ ಸಿಚುವೇಶನ್, ನನ್ನ ಪರಿಸ್ಥಿತಿ ನನಗೇನೆ ಗೊತ್ತು. ಯಾಕೆಂದರೆ 2000ಕ್ಕೆ ಹತ್ರ ಹತ್ರ, 1000ಕ್ಕೆ ಹತ್ರ ಹತ್ರ ದಿನದಿಂದ ದಿನಕ್ಕೆ ಕಾಲ್ಗಳು ಬರ್ತಾ ಇದೆ. ಇವತ್ತು ಕೂಡ ಎಷ್ಟೋ ಕಾಲ್ಗಳು, 1000ಕ್ಕೆ ಹತ್ರ ಹತ್ರ ಕಾಲ್ಗಳು ಬಂದಿದೆ. ಬಟ್ ನನ್ನಿಂದ ಸಾಧ್ಯವಾದಷ್ಟು ಕಾಲ್ಗಳನ್ನ ರಿಸೀವ್ ಮಾಡ್ತೇನೆ ಹೊರತು ಅತಿಯಾಗಿ ಕಾಲ್ಗಳು ಬಂದು ನನ್ನಿಂದ ಏನು ಮಾಡಲಿಕ್ಕೆ ಸಾಧ್ಯವಿಲ್ಲ ಅಂತ ನಾನು ಹೇಳ್ತಾ ಇದ್ದೇನೆ. ಕಾಲ್ ಮಾಡಿ ಟ್ರೈ ಮಾಡಿ. ನೀವು ಕೂಡ ಒಂದಲ್ಲ ಒಂದಿನ ನನಗೆ ಕಾಲ್ಗೆ ಸಿಗ್ತೀರಿಲ್ಲ ಅಂತ ನಾನು ಹೇಳಲ್ಲ. ನೀವು ಕೂಡ ಕಾಲ್ ಮಾಡಿ ಟ್ರೈ ಮಾಡಿ, ಅದಕ್ಕೇನಿಲ್ಲ. ಯಾಕೆಂದರೆ ಕೆಲವೊಮ್ಮೆ ಕೆಲವೊಂದು ಜನಗಳು 12 ಗಂಟೆಗೆ ರಾತ್ರಿ ಕಾಲ್ ಮಾಡ್ತಾರೆ, 2 ಗಂಟೆ ರಾತ್ರಿ ಕಾಲ್ ಮಾಡ್ತಾರೆ, ಬೆಳ್ಳಂ ಬೆಳಗ್ಗೆ 5 ಗಂಟೆಗೆ ಕಾಲ್ ಮಾಡ್ತಾರೆ. ಇರುವಾಗ ನೀವು ಅರ್ಥ ಮಾಡ್ಕೊಳ್ಳಿ ಅಂತ ನಾನು ನಿಮಗೆ ಈ ವಿಷಯನ ಹೇಳ್ತಾ ಇದ್ದೇನೆ.